ಹಾಯ್ ಸ್ನೇಹಿತರೆ ನಮಸ್ಕಾರ, welcome to my YouTube channel. ನಾವು ಮೀನು ಹಿಡಿಯೋಕೆ ಹೋಗ್ತಾ ಇದೀವಿ. ಬೆಳಗ್ಗೆನೆ ನೋಡಿ ನಮ್ಮಲ್ಲಿ ಕಿತ್ತಾಡ್ತವ್ರೆ ಹೇಗೆ ಅಂತ. ಅವ್ರು ಹೆಂಗಾದ್ರೂ ಕಿತ್ತಾಡಲಿ ಅಂದ್ಬಿಟ್ಟು ನಾನು ನಮ್ಮ ಹುಡುಗ ಮೊಟ್ಟೆ ತಗೊಂಡು ಹಸಿಟ್ಟಿಗೆ ಹಾಕಿ ಚೆನ್ನಾಗಿ ಕಲ್ಸ್ಕೊಂಡು ರೆಡಿ ಮಾಡಿಕೊಂಡು ಕಲಸಿರೋ ಹಸಿಟ್ಟು ಮತ್ತು ಗಾಣ ಎಲ್ಲ ಎತ್ಕೊಂಡು ತೋಟದೊಳಗೆ ಗದ್ದೆ ಒಳಗೆ ಎದ್ದಿ ಬಿದ್ದಿ ಓಡ್ತಾ ಇದೀವಿ. ಹಿಡ್ದಾಕ್ಬಿಡ್ಬೇಕು ಇವತ್ತು ಮೀನುಗಳನ್ನೆಲ್ಲ. ಮೀನು ಹಿಡಿಯೋ ಖುಷಿಲಿ ಓಡೋಯ್ತಾ ಇದ್ರೆ ಮೀನು ಹಿಡಿಯೋಣ ಅಂತ ನಮ್ಮ ಕಬ್ಬಾಳ ಎಳ್ಳೆಳ್ಳು ಕಾಯಿ ಉದುರಿಸ್ಲಿಲ್ಲ ಮರದಲ್ಲಿ, ಖರ್ಚು ಕಾಸಾಯ್ತದೆ ಅಂತ ಅವನೇ. ಅದಕ್ಕೆ ಅವ್ರು ಬಂದರೆ ನಮ್ಮ ಚಡ್ಡಿ ಉದುರಿಸ್ಬಿಡ್ತಾರೆ, ನಡಿಯಪ್ಪ ಹೋಗೋಣ ಮೀನು ಹಿಡಿಯೋಕ್ಕೆ ಅಂದೆ.
哎呀，哎呀妈给的，细的。
ಅಂತೂ ಇಂತೂ ಫೈನಲ್ ಆಗಿ ಡ್ಯಾಮ್ ಹತ್ರ ಬಂದು ಇಲ್ಲಿ ನೋಡ್ರೆ JCB ಸೌಂಡ್ಗೆ ಮೀನು ಬೀಳ್ತಾವೋ ಬೀಳವೋ ಗೊತ್ತಿಲ್ಲ. ನೋಡಿ ಹೇಗಿದೆ ಜಾಗ ಇದು. ಸ್ನೇಹಿತರೆ, ಮೀನು ಹಿಡಿಯೋಕೆ 2 ಅವರಿಂದ ಕುತ್ಕೊಂಡೇ ಇದ್ದೀವಿ, ಒಂದು ಮೀನು ಬೀಳಲಿಲ್ಲ, ತಲೆನೇ ಕೆಟ್ಟೋಯ್ತು ನಮಗೆ. ಆಮೇಲೆ ನಮ್ಮ ಕಬ್ಬಾಳ ಮೀನು ಬೀಳಲಿಲ್ಲ ಅಂದರೆ ಏನಣ್ಣ ಬಾರಣ್ಣ ಹೇಳಿ ಹಿಡಿತೀನಿ ಅಂತ ಕರ್ಕೊಬಂದ ಕಾಡೊಳಕ್ಕೆ. ನೋಡಿ ಹೆಂಗೆ ಹಿಡಿತಾರೆ ಕಬ್ಬಾಳ. ಸ್ನೇಹಿತರೆ, ಆಗೋ ಈಗೋ ಕಷ್ಟಪಟ್ಟು ಇಷ್ಟು ಏಡಿ ಹಿಡ್ದ ನಮ್ಮ ಕಬ್ಬಾಳ. ಸೀದಾ ಮನೆಗೆ ಎತ್ಕೊಬಂದು. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ, ಬಾಯ್.